ಆ ರೇಣುಕಾ ಸ್ವಾಮಿ ಕೊಲೆಯಲ್ಲಿ ಬೇರೆ ಯಾರೋ ಪಾತ್ರ ಮಾಡಿದ್ದಾರೆ, ಪಾಸಿಬಿಲಿಟೀಸು ಯಾರನ್ನೋ ಸಿಕ್ಸ್ ಹಾಕಿದ್ದಾರೆ, ಯಾರನ್ನೋ ಫ್ರೇಮ್ ಮಾಡಿದ್ದಾರೆ, ನಿಜವಾದ ಆರೋಪಿ ಆರಾಮಾಗಿ ಓಡಾಡ್ತಾನೆ. ಅದನ್ನ ನಮ್ಮ ತನಿಖೆಯಿಂದ ಗೊತ್ತಾದಾಗ, ಸರ್ಕಾರ ಮೌನವನ್ನು ವಹಿಸಿದಾಗ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಒಂದು ಮೆಸೇಜನ್ನು ಕೊಟ್ಟಿದ್ದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾನು ಮೆಸೇಜ್ ಕೊಟ್ಟೆ, ಒಬ್ರು ಕೂಡ ಮುಂದೆ ಬರಲಿಲ್ಲ. ಅಂದ್ರೆ ಬಾಯಲ್ಲಿ ಸುಮ್ಮನೆ ಮಾತಾಡೋದಷ್ಟೇ, ದರ್ಶನ ಬಿಡಿಸಿ ಅಂತ ಯಾರು ಮುಂದೆ ಬರ್ದಿಲ್ಲ. ಫರ್ಗೆಟ್ ಅಬೌಟ್ ಕಾಮನ್ ಮ್ಯಾನ್. ಯಾರೋ ಆಕೆ ಸುಷ್ಮಾ ವೀರ್ ಅಂತೆ, ಏನ್ ದರ್ಶನ್ ಬಗ್ಗೆ ಲೈವ್ ಮಾಡಿದ್ದು ಮಾಡಿದ್ದೆ, media ಮುಂದೆ ಹೇಳಿದ್ದು. ಸುಷ್ಮಾ ವೀರ್ ಅವ್ರೆ ಬನ್ನಿ, ಸೋಮವಾರ ಆ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ, ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ ದರ್ಶನ್ನ ಈಚೆ ಬಿಡ್ಸಕ್ಕೆ ಮುಂದಾಳತ್ವ ವಹಿಸ್ಕೊಳ್ಳಿ. ಮೈಕ್ ಇಟ್ಕೊಂಡು ಡೈಲಾಗ್ ಹೇಳೋದಲ್ಲ ಸುಷ್ಮಾ ವೀರ್ ಅವ್ರೆ. ದರ್ಶನ್ನ ಒಳಗಡೆ ಇದ್ದಾಗ, ಈಗ ಹೊರಗಡೆ ಇದ್ದಾನೆ, ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೆ, ಮೈಕ್ ಹಿಡಿದಿದ್ದು ಇದ್ದಿದ್ದೆ, ಹೊಗಳಿದ್ದು ಹೊಗಳಿದ್ದೆ. ಪ್ರೊಟೆಸ್ಟ್ ಮಾಡೋಣ ಬನ್ನಿ ಅಂತ ಯಾರಾದ್ರೂ ಹೇಳಿದ್ರೆ, ಸರ್ ನಾನ್ ಮುಂದೆ ಬಂದು ಆರ್ಗನೈಸ್ ಮಾಡ್ತೀನಿ, ಪರ್ಮಿಷನ್ ತಗಂತೀನಿ, ಪೆಂಡಾಲ್ ಹಾಕ್ಸ್ತೀನಿ, ಶಾಮಿಯಾನ ಹಾಕ್ತೀನಿ, ನಿಮ್ ಜೊತೆ ಉಪವಾಸ ಕೂತ್ಕೊಂತೀನಿ ಅಂತ ಹೇಳಿದವ್ರು ಒಬ್ರು ಇಲ್ಲ. ಸುಷ್ಮಾ ವೀರ್ ಅವ್ರೆ, ಮೋಸ್ಟ್ಲಿ ನಿಮ್ ತಾಯಿಯವರು ಸಿಂಗರ್ ಅಲ್ವಾ, ರಾಜ್ಯಸಭಾ ಮೆಂಬರು. ಆ ಹಾ ಯಾಕೆ ಬರೀ ಹೊಗಳೋದೇನ ಕತೆ ನಿಮ್ಗೆ? ಬನ್ನಿ ಲೀಡ್ ತಗೊಳ್ಳಿ, ಆ ಫ್ರೀಡಮ್ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಳ್ಳಿ. ಸಂಜನಾ ಗಲ್ರಾಣಿ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟು, ಬಾಮ್ಮ ಬಾ, ಆ ಫ್ರೀಡಮ್ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ ಅಪ್ಲೈ ಮಾಡಿಸಿ ಶಾಮಿಯಾನ ಹಾಕ್ಸಿ ಒಂದು ಒಂದು ಐವತ್ತು ಸಾವಿರ ಜನ ಬರಕ್ ರೆಡಿ ಇದಾರೆ ಉಪವಾಸ ಮಾಡಕ್ಕೆ, ಆರ್ಗನೈಸ್ ಮಾಡಿಸು ಸಂಜನಾ ಗಲ್ರಾಣಿ. ದೇವ್ರು ನಿಂಗೆಲ್ಲ ಚೆನ್ನಾಗ್ ಕೊಟ್ಟವನೆ. ಭಾವನಾ, ದಾವಣಗೆರೆ ಭಾವನಾ ಚಿತ್ರನಟಿ, ನೀವು ಅಷ್ಟೇ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ ಮಾಡಿದೀರಾ. ಆಮೇಲೆ ಆ ಮಿಸ್ಸಸ್ ಸುಮಲತಾ ಅಂಬರೀಶ್ ಅವರೇ ಬನ್ನಿ, ಚಿತ್ರರಂಗದ ಯಾರ್ಯಾರು ದರ್ಶನ ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ ಬನ್ನಿ ಅಲ್ಲಿ ಪರ್ಮಿಷನ್ ತಗೊಂಡು. ನನ್ನ ನನಗೆ ಒಂದು ಐವತ್ತು ಸಾವಿರ ಕಾಲ್ಸ್ ಬಂದಿದೆ, ಮೆಸೇಜ್ಗಳು ಬಂದಿದೆ, ಒಂದು ಹತ್ತು ಸಾವಿರ ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ. ಸರ್ ನಾವು ಸೋಮವಾರ ಬರಕ್ ರೆಡಿ ಇದೀರಿ ಅಂತ. ಒಬ್ರು ಕೂಡ ದರ್ಶನ್ ಹೆಸರು ಉಪಯೋಗಿಸ್ಕೊಂಡು ಯಾರ್ಯಾರು ಮೈಲೇಜ್ ತಗೊಂಡ್ರ ಒಬ್ರು ಕೂಡ ಮುಂದೆ ಬಂದು ಶಾಮಿಯಾನ ಹಾಕ್ಸ್ತೀನಿ, ಫ್ರೀಡಮ್ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂತೀನಿ, ಇದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ತೀನಿ, ಖರ್ಚು ವೆಚ್ಚಗಳು ಇನ್ವೆಸ್ಟ್ ಮಾಡ್ತೀನಿ ಅಂತ ಒಬ್ರು ಬರ್ಲಿಲ್ಲ. ಅಂದ್ರೆ ಇಷ್ಟ ದಿನ ದರ್ಶನ್ ಹೆಸರು ಹೇಳ್ಕೊಂಡು ನೀವೆಲ್ಲ ಡವ ಹೊಡಿತಾ ಇದ್ದಿದ್ದು, ಏನ್ ನೈತಿಕತೆ ಇದೆ ನಿಮ್ಗೆಲ್ಲ? ಆ ಬರೀ ಸುಷ್ಮಾವೇ ಇರೋಲ್ಲ, ಮಾತಿದ್ರೆ ಸಂಜನಾ ಗಲ್ರಾಣಿ, ಮಿಸಸ್ ಸಂಜನಾ ಗಲ್ರಾಣಿ ಅವರೇ, ಬರೀ ಮೈಕ್ ಹಿಡ್ಕೊಂಡು ದರ್ಶನ್ನ ಪ್ರೀತಿ ಪ್ರೇಮನ, ದರ್ಶನ್ ಮೇಲೆ ಗೌರವ ಇದೆ ಅಂತ ತೋರ್ಸೋದ್ ಬದಲು ಆ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿಸಿ.
ಸಂಜನಾ ಗಲ್ರಾಣಿ ಅವರೇ, ನಿಮ್ಗೆ ಹೇಳ್ತಾ ಇರೋದು, ಮೈಕ್ ಹಿಡ್ಕೊಂಡು ದರ್ಶನ್ ಪರವಾಗಿ ಬ್ಯಾಟಿಂಗ್ ಮಾಡೋ ನಿಮ್ಗೆ ಇಷ್ಟು ದೊಡ್ಡ ಪ್ರೊಟೆಸ್ಟ್ ಆರ್ಗನೈಸ್ ಮಾಡಿ ಅಂತ ನಾನು ಕೂಗ್ ಕೊಟ್ಟೆ. ನಿಮ್ಗಂತೂ ಅದ್ ಮಾಡಕ್ಕೆ ಆ ಕೂಗ್ ಕೊಡೋಕ್ಕೂ ಕೆಪಾಸಿಟಿ ಇಲ್ಲ. ನಾನು ಕೂಗ್ ಕೊಟ್ಟಿದ್ದೀನಿ. ಸುಷ್ಮಾ ಸ್ವರಾಜ್, ಸುಷ್ಮಾ ಮನ್ ಏನೋ ವೀರ್, ಮತ್ತೆ ಸಂಜನಾ ಗಲ್ರಾಣಿ, ಮತ್ತೆ ಇನ್ಯಾರಪ್ಪ ಅದು ನಮ್ಮ ದಾವಣಗೆರೆ ಆ ಇನ್ನೊಬ್ಬ ಅಭಿಮಾನಿ, ದರ್ಶನ್ ಅಭಿಮಾನಿ, ಏನ್ ಆಯಮ್ಮ ಮಾತಿತ್ತರೆ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟ್ ಅನ್ನ ಮಾಡ್ತಾಳೆ. ಆ ದರ್ಶನ್ ಬಗ್ಗೆ ಹೊಗಳಿದ್ದು ಹೊಗಳಿದ್ದೆ. ಯಾರ್ಯಾರು ಹೊಗಳ್ತಾ ಇದ್ದೀರೋ ಮೈಕ್ ಮುಂದೆ, ಮಾಧ್ಯಮಗಳ ಮುಂದೆ, ಈಗ ಆ ಪ್ರೊಟೆಸ್ಟ್ ಅನ್ನ ಸೋಮವಾರ ಆರ್ಗನೈಸ್ ಮಾಡಿ. ಕಡಿಮೆ ಅಂದ್ರೂ ನಾನು ಹತ್ತು ಸಾವಿರಕ್ಕೂ ಹೆಚ್ಚು ಕಾಲ್ಸ್ ಬಂದಿದೆ. ಸರ್, ನಾವು ಪ್ರೊಟೆಸ್ಟ್ ಬರ್ತೀವಿ, ದರ್ಶನ್ನ ಬಿಡ್ಸ್ಕೊಂಬರೋರ್ಗು ನಿಮ್ ಜೊತೆ ಉಪವಾಸ ಮಾಡಕ್ ರೆಡಿ ಇದ್ದಾರೆ ಅಂತ. ಆರ್ಗನೈಸ್ ಯಾರು ಮಾಡ್ತಾರೆ? ಬರೀ ಮೈಕ್ ಮುಂದೆ ಡೈಲಾಗ್ ಹೊಡೆಯೋ ಅಂತ ಏನೋ ಏನೋ ಆ, ಸಾಮಾನ್ಯ ಜನಗಳು, ಅದು ಸಾಮಾನ್ಯ ಜನ ಅಲ್ಲ, ಈ ಸಂಜನಾ ಗಲ್ರಾಣಿ, ಸುಷ್ಮಾ ವೀರು ಸಿಕ್ಕಾಪಟ್ಟೆ ಆ ಆ ದರ್ಶನ್ ವಿಚಾರ ಇಟ್ಕೊಂಡು ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೇವ್ರಲ್ಲ. ಆ ಸಂಜನಾ ಗಲ್ರಾಣಿ ಅಂತೂ ಏನು ಅಬ್ಬಬ್ಬ. ಸಂಜನಾ ಗಲ್ರಾಣಿ ಈಗ ಪ್ರೊಟೆಸ್ಟ್ ಆರ್ಗನೈಸ್ ಮಾಡ್ಲಿಕ್ಕೆ ಲೀಡ್ ತಗೊಳ್ಳಿ.